ಮೂವಿ ಚೆನ್ನಾಗಿದೆ. It will it will be tragedy movie. ಒಂದು ಹೀರೋ ಒಂದು ಮೆಕ್ಯಾನಿಕಲ್ ಕೆಲಸ ಮಾಡ್ತಾರೆ, ಕಷ್ಟ ಕಾರ್ಪಣ್ಯಗಳು, ತಾಯಿ ಪ್ರೀತಿ, ಪ್ರತಿಯೊಂದು ಚೆನ್ನಾಗಿದೆ. ಬಟ್ ಇಬ್ಬರು ಲಾಸ್ಟಲ್ಲಿ ಸೇರಬೇಕಾಗಿತ್ತು, ಹೀರೋನ ಶೂಟ್ ಮಾಡಿಬಿಡ್ತಾರೆ. ಅದು ನಮಗೆ ಭಾಳ ಬೇಸರ ಆಗಿದೆ.
ನಮ್ಮ ಅಭಿಪ್ರಾಯದ ಬಗ್ಗೆ ನಾವು ಹೇಳಬೇಕಾದ್ರೆ ಈಗಿನ ಜನ್ರೇಷನ್ಗೆ ಇದು ಒಳ್ಳೆ ಸೂಪರ್ ಸಿನಿಮಾ.
ಚೆನ್ನಾಗಿದೆ ಮೇಡಮ್, ನೋಡ್ಬೋದು.
ಹೇಳಿದೆ ಅಲ್ಲ, ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಹೊಸ ಹೊಸಬ್ರು ಹೊಸ ಥರ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಡೈರೆಕ್ಷನ್ ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಹೊಸೊಬ್ರು ಬಂದು ಸಪೋರ್ಟ್ ಮಾಡ್ಬೇಕು ನೀವೆಲ್ಲ, ಪ್ಲೀಸ್ ಎಲ್ಲರಿಗೂ ಹೇಳಿ.
ಚೆನ್ನಾಗಿದೆ ಮೇಡಮ್ ಸಿನಿಮಾ, ಚೆನ್ನಾಗಿದೆ, ಎಲ್ಲ ಇಷ್ಟ ಆಯಿತು. ಸ್ಟೋರಿ ಚೆನ್ನಾಗಿದೆ, ಡೈರೆಕ್ಟರ್ ಕೆಲಸ ಸೂಪರ್ ಆಗಿದೆ, ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ madam, it's okay, it's nice, the very good fighting and Ravi Shetty ಚೆನ್ನಾಗಿ ಮಾಡಿದರು.
ಸಿನಿಮಾ ತುಂಬ ಚೆನ್ನಾಗಿದೆ. ಒಬ್ಬ ಕ್ಯಾಬ್ ಡ್ರೈವರ್ ಆಗಿ ಆ, ಒಂದು ಹೀರೋ ಸ್ಟ್ಯಾಂಡಿಂಗಲ್ಲಿ ನಿಂತಿದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂದರೆ ತುಂಬ ಅದ್ಭುತ ಅದು ಹೇಳ್ಬೇಕಂದ್ರೆ. ಆ, ಅದ್ಭುತ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಮತ್ತು ತಾಯಿ ಸೆಂಟಿಮೆಂಟು ಮತ್ತು ಕಥೆನೂ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ. ಲಾಸ್ಟಲ್ಲಿ ಪ್ರೀತಿಗೋಸ್ಕರ ಅವ್ರ ಪ್ರಾಣನೇ ಹೋಗುತ್ತೆ, ಅದು ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಮೇಡಮ್. ದಯವಿಟ್ಟು ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ. ತುಂಬ ಚೆನ್ನಾಗಿ ಅದ್ಭುತ ಆಗಿದೆ ಸಿನಿಮಾ.
ಪಿಕ್ಚರ್ ಒಳ್ಳೆ ಚೆನ್ನಾಗಿದೆ ಅಮ್ಮ, ಬಾಕ್ಸಿಂಗು ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಫೈಟಿಂಗ್ ಇದೆ, ಚೆನ್ನಾಗಿದೆ ಪಿಕ್ಚರ್.
ಮೇಡಮ್ ಚೆನ್ನಾಗಿದೆ ಸಿನಿಮಾ. ಹೊಸಬ್ರು ಹೊಸ ಪ್ರತಿಭೆಗಳು ಬೆಳೀಲಿ ಅಂತ ಆಶಯಿಸ್ತೀವಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Madam, rowdyism plus love story ಮತ್ತೆ ಸೆಂಟಿಮೆಂಟ್ ಎಲ್ಲ ಇದೆ, ಬಟ್ ಚೆನ್ನಾಗಿದೆ ಸಿನಿಮಾ.
ಓಕೆ, ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ ಸಾಂಗ್ಸು ಎಲ್ಲ ಚೆನ್ನಾಗಿದೆ.
ಫೈಟ್ ಎಲ್ಲ ಹೇಗಿತ್ತು? ಹೀರೋ ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಎಲ್ಲ ನೋಡ್ಬೋದು, ಚೆನ್ನಾಗೈತೆ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
ತುಂಬಾ ಚೆನ್ನಾಗಿದೆ ಮೇಡಮ್, ಯಾಕೆಂದ್ರೆ ಫ್ಯಾಮಿಲಿ ನೋಡ್ಬೋದು, ಮತ್ತೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ, ಖಂಡಿತ ಚೆನ್ನಾಗಿದೆ ಮೇಡಮ್.
ಮೇಡಮ್ ಚೆನ್ನಾಗಿದೆ, ಫ್ಯಾಮಿಲಿ ಫಿಲಮ್ ಬಂದು ನೋಡ್ಬೋದು ಎಲ್ಲರೂ, ಫ್ಯಾಮಿಲಿ ಯಾರು ಆರಾಮಾಗಿ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ತಾಯಿ ಸೆಂಟಿಮೆಂಟ್ ಚೆನ್ನಾಗೈತೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು.
Super movie madam, super movie.
Super super movie ma'am. ಆ ತಾಯಿ ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ, ಸಖತ್ತಾಗಿದೆ.
ಹೊಸ ಪ್ರಯತ್ನ ಮಾಡಿದ್ದಾರೆ, ಚೆನ್ನಾಗಿದೆ, ಎಲ್ಲ ಸೇರ್ಕೊಂಡು ಒಳ್ಳೆ ಟೀಮ್.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸಿನಿಮಾ ಚೆನ್ನಾಗಿದೆ.
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಎಲ್ಲ ಮೂವಿ.
ಹೊಸ ಪ್ರಯತ್ನ ಮೇಡಮ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್. ಹೊಸಬರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಹೊಸ ಥರದ ಕಥನ ತಗೊಂಡು ಹೋಗಿದ್ದಾರೆ. ಹಾಗಾಗಿ ಈ ಥರ ಬೆಳೀಲಿ ಅಂತ ನಾನು ದೇವರನ್ನ ಬೇಡ್ಕೊತೇನೆ. Thank you madam.
Madam, love story cinema ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. Hundred days guarantee.
ಚೆನ್ನಾಗಿದೆ ಮೇಡಮ್.
ಸೂಪರ್ ಆಗಿದೆ, ಸೂಪರ್.
ಸೂಪರ್ ಆಗಿದೆ ಮೇಡಮ್. ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿತ್ತು, ಸೂಪರ್.
ತುಂಬ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ. Action oriented movie, commercial and family oriented movie. Ravi sir ಚೆನ್ನಾಗಿ ಮಾಡಿದ್ದಾರೆ. ಕೀರ್ತಿವರ್ಧನ್ ಸರ್ ನಮ್ಮ ಡಿ ಒ ಪಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಆ್ಯಕ್ಷನ್ ಓರಿಯೆಂಟೆಡ್ ಮೂವಿ. ಆಮೇಲೆ ಲವ್ ಯಾವ ಥರ ಇದಾಗುತ್ತೆ, ಅದು ಯಾವ ಥರ ಸೆಂಟಿಮೆಂಟ್ ಇದು ಮಾಡುತ್ತೆ, ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆ, ಬಂದ್ ನೋಡಿ. ಕಾಮಿಡಿ ಇದೆ, ಫೈಟಿಂಗ್ ಇದೆ, ಎಲ್ಲ ಇದೆ. ಖುಷಿಯಾಗಿ ಬಂದ್ ನೋಡಿ, ಖುಷಿಯಾಗಿ ಹೋಗಿ. ಚೆನ್ನಾಗಿದೆ ಫಿಲಮ್. ಇಬ್ರು ಇಷ್ಟ ಇದ್ದಾರೆ. ಫೈಟಿಂಗ್ ಎಲ್ಲ ಸಕ್ಕತ್ತಾಗಿದೆ, ಬಂದ್ ನೋಡಕ್ ಹೇಳಿ. Thank you.
ಚೆನ್ನಾಗಿದೆ ಮೇಡಮ್. ಸೆಂಟಿಮೆಂಟ್ ಇಷ್ಟ ಆಯ್ತು ಮೇಡಮ್. ಚೆನ್ನಾಗಿದೆ ಮೇಡಮ್.
ಹೀರೋ ಪಾತ್ರ, ಹೀರೋಯಿನ್ ಪಾತ್ರ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್.
ಸರ್, ನೀವೆಷ್ಟು ಎಂಜಾಯ್ ಮಾಡಿದ್ರಿ?
ಮೇಡಮ್, ಭಾಳ ಚೆನ್ನಾಗಿ ಮಾಡ್ಯಾರೆ. ಮೊದಲನೇ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ ಅಂತ ಅನ್ಕೋತೀನಿ. ಬಟ್ ಸೆಂಟಿಮೆಂಟ್ ವರ್ಕೌಟ್ ಆಗುತ್ತೆ. ಆ, ಮೊದಲನೇ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ.
ಸರ್, ಯಾರು ನೋಡಬೇಕು ಸಿನಿಮಾ?
ಖಂಡಿತ ಫ್ಯಾಮಿಲಿ ಎಂಟರ್ಟೈನರ್ ಅದು. Thank you.